ಅಯೋಧ್ಯೆ ಮೈಸೂರು ರೈಲು ನಿನ್ನೆ ಬಂದು ಹೊಸಪೇಟೆ ಕಡೆ ಬರ್ತಾ ಇದ್ರೆ ದುಷ್ಕರ್ಮಿಗಳು ರೈಲಿಗೆ ನುಗ್ಗಿ ಅಲ್ಲಿ ರೈಲಿಗೆ ಬೆಂಕಿ ಹಚ್ತೇವೆ ಅಂತೇಳಿ ಗಲಾಟೆ ಮಾಡ್ತಾರೆ. ರಾಮ ಭಕ್ತರೆಲ್ಲ ಕೆಳಗಿಳಿಯುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥ ಒಂದು ದಾರುಣವಾದಂತ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಾಗಲೂ ಕೂಡ ಸರ್ಕಾರದಿಂದ ಯಾವುದೇ ಹೇಳಿಕೆ ಬರ್ತಾ ಇಲ್ಲ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹಿಸುವುದು, ಅಯೋಧ್ಯೆ ಮೈಸೂರು ರೈಲಿಗೆ ಹೋಗುವಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳ ಅಡ್ಡ ಹಾಕಿ ಅಲ್ಲಿರುವಂತಹ ರಾಮಭಕ್ತಿಗೆ ಬೆದರಿಕೆ ಹಾಕುವಂತ ಘೋರ ಕೃತ್ಯ ನಡೆದಾಗಲೂ ಕೂಡ ಸರ್ಕಾರ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ನನಗೆ ಹರಿಪ್ರಸಾದ್ ಮಾತು ನೆನಪಾಗುತ್ತೆ, ಮತ್ತೊಂದು ಗೋಧರ ನಡೆಯುತ್ತೆ ಅಂತ ಹೇಳಿ ಹೇಳಿದಂತ ನೆನಪು ಅವರು. ಅವ್ರು ಹೇಳಿದ್ ನಿಜವಾಗ್ತೇನೆ ಅನ್ನುವಂಥ ಭಾವನೆಗಳು ಇವತ್ತು ರಾಜ್ಯದಲ್ಲಿ ಬಿತ್ತಿರುವಂತ ವಾತಾವರಣ ಇದೆ. ನಾನು ಆಗ್ರಹ ಪಡಿಸ್ತೇನೆ ಸರ್ಕಾರಕ್ಕೆ, ಗ್ರಾಮಂತ್ರಿಗಳಿದ್ದೀರಿ, ಅಯೋಧ್ಯೆ ಮತ್ತು ಮೈಸೂರಿನ ವಿಶೇಷ ರೈಲಿಗೆ ನುಗ್ಗಿ ಅಲ್ಲಿ ಬೆಂಕಿ ಹಚ್ಚೇನೆ ಅಂತ ಹೇಳುವವರೆಗೂ ಕೂಡ ಆರೋಪಿಗಳನ್ನ ಸರ್ಕಾರ ಹಿಡಿದಿದೆ, ಹಿಡಿದು ಮತ್ತೆ ಬಿಟ್ಟು ಬಿಟ್ಟಿದ್ದಾರೆ. ಇದೆಂತ ದಾರುಣ ಪರಿಸ್ಥಿತಿ ಇದು.
ಇಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಹಾಗಿದ್ರೆ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಯ್ತು ಸರ್ಕಾರದಲ್ಲಿ?
ರೈಟ್ ರೈಟ್
ಏಕಾಏಕಿಯಾಗಿ ಈ ರೀತಿ ಯಾವ ಏನ್
ಏಕಾಏಕಿ ಕೇಳಿದೆ ಅಂದ್ರೆ ಏಕಾಏಕಿ ನಡೆದಿದೆ ಅಲ್ಲಿ.
ಒಂದ್ ನಿಮಿಷ,
ಏನಿದು?
ಏಕಾಏಕಿ ಯಾಕೆ
ಒಂದ್
ಇದಕ್ಕೇನಾದ್ರೂ
ಕೇಳಿದೆ ಅಂದ್ರೆ
ಒಂದ್
ನಿಯಮ ಇದೆಯಾ?
ಸಭಾಪತಿಯವರೇ, ನೋಟಿಸ್ ಕೊಡದೆ
ಏನಾದ್ರೂ ಇದೆಯಾ? ಅದೇ ಅಧ್ಯಕ್ಷರೇ, ಸದನದಲ್ಲಿ
ನಾ ಹೇಳ್
ಯಾಕೆ ಕೇಳಿದೆ ಅಂತ ಹೇಳಿದ್ರೆ ಇಂಥ ಘಟನೆ
ಏನಾದ್ರೂ ನಿಯಮ ಇದೆಯಾ?
ನಾ ಹೇಳ್ತೀನಿ.
ನಡೆದಿದೆ ಅಂದೆ.
ಅವರು ವಿರೋಧ ಪಕ್ಷದ ನಾಯಕರು ಜವಾಬ್ದಾರಿ ಸ್ಥಾನದಲ್ಲಿದ್ದು ಈ ರೀತಿ ನೀವು
ನಿಯಮದ ಪ್ರಕಾರ ನಿಯಮದ ಪ್ರಕಾರ ಹೋಗ್ತಾ
ನಾ ಹೇಳ್
ಎದ್ದು
ಇರ್ತೇನೆ ತೊಂದರೆ ಇಲ್ಲ.
ಏ ಪೂಜಾರಿ,
ಏಕಾಏಕಿಯಾಗಿ without the permission of the chair,
ಆದ್ರೆ ಈ ಪರಿಸ್ಥಿತಿ ನಿಯಮದ ಪ್ರಕಾರ ಇಲ್ಲ, ಇದೊಂದು ವಿಶೇಷವಾದಂತ ಪ್ರಕರಣ.
ನಾ ಹೇಳ್ತೀನಿ, ನಾ ಹೇಳ್ತೀನಿ,
without the permission of the chair, ಏನು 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 ಏನಿದು?
ಸಭಾಪತಿಯವರೇ, ನಿಮ್ಮ ಪರ್ಮಿಷನ್ ಕೇಳಿದೆ ನಾನು ನಾನು ನಿಮ್ಮ ಪರ್ಮಿಷನ್ ಕೇಳಿದೆ ಚರ್ಚೆ ಮಾಡ್ಲಿಕ್ಕೆ.
ನಾ ಹೇಳ್ತೀನಿ,
ಇಲ್ಲ, ಬೇಡ ಅಂತಿಲ್ಲ.
ಸರ್, ಇದೇನು ವ್ಯವಸ್ಥೆ ಸರ್?
ರೈಲ್ವೆ ಪೊಲೀಸ್ ಏನ್ ಮಾಡ್ತಾ ಇದೆ?
ಇದು ರೈಲಿಗೆ ಬೆಂಕಿ ಹಚ್ತೇನೆ ಅನ್ನುವಂತ ಪರಿಸ್ಥಿತಿ.
ರೈಲ್ವೆ ಪೊಲೀಸ್ ಏನ್ ಮಾಡ್ತಾ ಇದೆ?
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲವಾಗಿದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ?
ನಾ ಹೇಳ್ತೀನಿ, ನನಗ್ ಬಿಡಿ, ನನಗ್ ಬಿಡಿ, ನಾ ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಗೃಹ ಮಂತ್ರಿಗಳು ಉತ್ತರ ಕೊಡ್ಬೇಕು ಈ ಸದನಕ್ಕೆ. ನಾನು ತಮ್ಮ ಹತ್ರ ವಿನಂತಿ ಮಾಡ್ತಾ ಇರೋದು, ಗೃಹ ಮಂತ್ರಿಗಳು ಉತ್ತರ ಕೊಡ್ಬೇಕು.
ನಾ ಹೇಳ್ತೀನಿ, ನಾ ಹೇಳ್ತೀನಿ. ನೋಡ್ರಿ ಪ್ರಿಯಾಂಕಾ, ಪ್ರಿಯಾಂಕಾ
ಬೇರೆ ಮಾತು ಬೇರೆ ಮಾತಾಡ್ತಾ ಇದ್ರೆ ನಾವು ಕೇಳೋದಿಲ್ಲ.
ಇಲ್ಲ
ನೋಡಿ, ಒಂದ್ ನಿಮಿಷ.
ನಾವಿಲ್ಲಿ ಕೇಳ್ತಾ ಇರೋದು
ಅಧ್ಯಕ್ಷರೇ, ವಿಶೇಷ
ಪೂಜಾರಿ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ
ಅಯೋಧ್ಯೆ ಮೈಸೂರು ರೈಲಿಗೆ ಬೆಂಕಿ ಹಚ್ತೇನೆ
ಟ್ರೈನ್ಗಳಿಗೆ ರೈಲ್ವೆ ಪೊಲೀಸ್
ಕೇಳ್ತೀನಿ,
ಅನ್ನುವಂತ ಪರಿಸ್ಥಿತಿ ಇರುವಾಗ
ಅವರು ಭದ್ರತೆ, ಅವರು
ಕೂಡ ನಾ ಹೇಳ್ತೀನಿ,
ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅಂತ ಸದನಕ್ಕೆ ಉತ್ತರ ಕೊಡಿ.
ಭದ್ರತೆ ಕೊಡ್ಬೇಕಲ್ಲ, ಅವ್ರೇನ್ ಮಾಡ್ತಾ ಇದ್ರು?
ನಾ ಹೇಳ್ತೀನಿ,
ಇದು ಯೋಜಿತವಾದ.
ನಾ ಹೇಳ್ ನನಗ್ ಬುದ್ಧಿಲ್ಲ ಅಲ್ಲ, ನನಗೆ ಬುದ್ಧಿ ಐತಿಲ್ಲ ಅಂತೀರಿ ನೀವು. ನನಗೆ ಬುದ್ಧಿ ಐತಿಲ್ಲ, ನೋಟಿಸ್ ತಗೋಬೇಕು ಬೇಡ ಮಕ್ಕಳು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾ ನಿಮಗೆ ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ಕೇಳ್ರಿ. ನೋಡಿ, ನಾ ಹೇಳ್ತೀನಿ, ಇದನ್ನ ಕ್ವಶನ್ ಅವರ್ಸ್ ಮುಗಿದ ಕೂಡಲೇ ಜೀರೋ ಅವರ್ ಕೊಡ್ತೀನಿ, ಮಾತಾಡಿ. ಸರ್ಕಾರ ಮೇಲೆ ಏನು ಉತ್ತರ ಆಗುತ್ತೆ ನೋಡು, ಕುತ್ಕೊಳ್ಳಿ.